ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಇದೊಂದು TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಲೋ. ಹಾಂ, ಹೌದು ರೀ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಹನ್ನೆರಡರ ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ಸೆಕೆಂಡ್ ಓನರ್ ಐತ್ರಿ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಈಗ ಒಂದು ಹದಿನೈದು ದಿವಸ ಆತ್ರಿ ಎಲ್ಲ ಪ್ರೆಸ್ ಮಾಡಿ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಲೋನ್ ಮ್ಯಾಗ ಲೋನ್ ಇಲ್ರಿ, ಕ್ಲಿಯರ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಒಂದು ಇಪ್ಪತ್ತೈತೆ ರೀ.
ಟೈರ್ಗಳನ್ನು?
ಟೈರ್ ಐವತ್ತು ಪರ್ಸೆಂಟ್ ಅದಾವ ರೀ.
TATA Ace HT ಅಲ್ವಾ ಇದು?
ಟಾಟಾ ಎ ಸಿ ರೀ ಅದು.
ಟಾಟಾ ಎ ಸಿ.
ಹ್ಞೂ ರೀ.
ಹ್ಞೂ, ಗಾಡಿ ರೀಪೇಂಟ್ ಆಗಿದೆ ಅನ್ಸುತ್ತಲ್ಲ ಇದು?
ಹಾಂ, ರೀಪೇಂಟ್ ಈಗ ಒಂದು ಇಪ್ಪತ್ತು ದಿವಸ ಆತ್ರಿ ಮಾಡಿಸಿ.
ಹ್ಞೂ ಹ್ಞೂ
ಏನು ಒಂದು ಕೆಲಸ ಇಲ್ರಿ, ಎಲ್ಲ ಎ ಟು ಜೆಡ್ ಇಂಜಿನ್ ಕೆಲಸ ಆಗೈತಿ, ಗೇರ್ ಬಾಕ್ಸ್ ಕೆಲಸ ಆಗೈತಿ, ಎಲ್ಲಿ ಒಂದು ಟಿಂಕರ್ ಕೆಲಸ ಇಲ್ಲ ಅದ್ರದ್ದೇನು.
ಹ್ಞೂ ಹೌದಾ?
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಹಾಂ ರೀ.
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನು ಇಲ್ರಿ, ಏನು ಇಲ್ಲ, ಎಲ್ಲ ಎ ಟು ಜೆಡ್ ಅಷ್ಟು ರೀಪೇಂಟ್ ಮಾಡಿಸಿ ಎಲ್ಲ ಕೆಲಸ ಓಕೆ ಮಾಡ್ಸೇನಿ ರೀ.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಬಾದಾಮಿ ತಾಲೂಕು ರೀ, ಬಾಗಲಕೋಟೆ ಜಿಲ್ಲಾ ರೀ ಇದು ನಮ್ದು, ಕುಳಗೇರಿ ಕ್ರಾಸ್ ಅಂತೇಳಿ.
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದಾರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ರಿ ಇಲ್ರಿ.
ಹ್ಞೂ, ಓಕೆ ಓಕೆ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ರೇಟ್ ಒಂದು ಎಂಬತ್ತೈದು ಹೇಳ್ತೇನೆ ರೀ.
ಒಂದು ಎಂಬತ್ತೈದು.
ಹ್ಞೂ ರೀ.
ಮಾಡಲ್ ಎಷ್ಟಿದೆ?
ಹನ್ನೆರಡು ರೀ.
ಎರಡು ಸಾವಿರದ ಹನ್ನೆರಡು. ಓನರು?
ಸೆಕೆಂಡ್ ಓನರ್ ಐತ್ರಿ.
ಸೆಕೆಂಡ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಈಗ ಹದಿನೈದು ದಿವಸ ಆತ್ರಿ ಮಾಡಿಸಿ.
ಹೌದಾ?
ಹ್ಞೂ ರೀ.
ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಹ್ಞೂ, ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಇದು?
ಫೈನಲ್ ನಿಮ್ಮ ಚಾನಲ್ದಾಗಿದ್ದ ಬಂದ್ರೆ ಒಂದು ಐದು ಸಾವಿರ ಬಿಡು ನೋಡ್ರಿ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ, ಎಪ್ಪತ್ತೈದು, ಒಂದು ಎಪ್ಪತ್ತೈದು ಬಂದ್ರೆ ಕೊಡ್ದೇನೆ ರೀ.
ಹ್ಞೂ, ಒಂದು ಎಪ್ಪತ್ತೈದು ಬಂದರೆ ಗಾಡಿ ಕೊಡ್ತೀರಾ?
ಹ್ಞೂ ರೀ.
ಓಕೆ ಓಕೆ ಎರಡು ಸಾವಿರದ ಮೂರು ಮಾಡಲಲ್ಲ?
ಹನ್ನೆರಡು ರೀ.
ಹನ್ನೆರಡು ಮಾಡಲು. ಹ್ಞೂ, ಬಾದಾಮಿ ಲೊಕೇಶನು?
ಹ್ಞೂ, ಕುಳಗೇರಿ ಕ್ರಾಸ್ ಹಾಕ್ರಿ ಲೊಕೇಶನ್.
ಹೌದಾ?
ಹ್ಞೂ.
ಹ್ಞೂ, ಒಂದು ಎಪ್ಪತ್ತೈದು ಫೈನಲ್ ಹೇಳ್ತಿದ್ದೀರಾ?
ಹ್ಞೂ, ಒಂದು ಎಪ್ಪತ್ತೈದು ಫೈನಲ್ ರೀ.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ.
Thank you.